ಎಲ್ಲ ನನ್ನ ನೆಚ್ಚಿನ anganwadi ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಾನು ayushman card ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ಲೇಸ್ಟೋರಿಗೆ ಹೋಗಿ ಆಯುಷ್ಮಾನ್ ಆ್ಯಪ್ ಅಂತ ಹೇಳಿ ಟೈಪ್ ಹೊಡೆದು two thousand two twenty five ಅಂತ ಹೊಡೀರಿ. ಆ್ಯಪ್ download ಆಗಿ ಇನ್ಸ್ಟಾಲ್ ಆಗಿ ಓಪನ್ ಅಂತ ತೋರಿಸುತ್ತೆ. ನಾನು ಆಲ್ರೆಡಿ ಮಾಡಿದ್ದೆ, ಸೊ ಓಪನ್ ಅಂತ ತೋರಿಸ್ತೀನಿ. ಈ ಥರ ಪೇಜ್ ತೋರಿಸುತ್ತೆ. ಮೇಲ್ಗಡೆ ಅದೇನಿದೆಯೋ ಓದ್ಕೊಳ್ಳಿ. ಓದ್ಕೊಂಡ್ಬಿಟ್ಟು ಇಲ್ಲಿ ಅಕ್ಸೆಪ್ಟ್ ಅಂತ ಕೊಡಿ. ಸೊ ಅಕ್ಸೆಪ್ಟ್ ಅಂತ ಕೊಟ್ಟಾದ್ಮೇಲೆ ಈ ಥರ ಓಪನ್ ಆಗುತ್ತೆ. I am I eligible ಅಂತ ಸೆಲೆಕ್ಟ್ ಲ್ಯಾಂಗ್ವೇಜ್ ಕೊಡಿ. ಆಮೇಲೆ ಲಾಗಿನ್ ಕೊಡಿ. ಲಾಗಿನ್ ಕೊಟ್ಟಾದ್ಮೇಲೆ ಮೇಲ್ಗಡೆ ಕಾಣಿಸುತ್ತೆ ನಿಮಗೆ ಬೆನಿಫಿಷರಿ ಕೊಡಿ. ಬೆನಿಫಿಷರಿ ಕೊಟ್ಟಾದಮೇಲೆ ಕೆಳಗಡೆ ಕ್ಯಾಪ್ಚರ್ ಟೈಪ್ ಮಾಡಬೇಕು. ಆಮೇಲೆ ಮೊಬೈಲ್ ನಂಬರನ್ನು ಟೈಪ್ ಮಾಡಬೇಕು. ಮೊಬೈಲ್ ನಂಬರ್ ಟೈಪ್ ಮಾಡಾದ್ಮೇಲೆ ವೆರಿಫೈ ಅಂತ ಕೇಳಿಸುತ್ತೆ. ಸೊ ವೆರಿಫೈ ಅಂತ ಅಂತ ಕೇಳಾದಮೇಲೆ ಪ್ರೊಸೆಸಿಂಗ್ your request ಅಂತ ಕೇಳಿಸುತ್ತೆ. ಕೆಳಗೊಂದು ಕ್ಯಾಪ್ಚರ್ ಟೈಪ್ ಮಾಡಬೇಕು. ಆದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. So search for beneficiary, scheme, state, sub scheme, search by ಅಂತ ಕೇಳುತ್ತೆ. ಸ್ಕೀಮ್ ಅಂತ ಕೊಟ್ಟಾಗ ಪಿ ಎಮ್ ಜೆ ವೈ ಅಂತ ಹೊಡೀರಿ. ಸ್ಟೇಟ್ ಅಂದರೆ ನೀವು ಯಾವ ಯಾವ ಸ್ಟೇಟಲ್ಲಿದ್ದೀರಾ ಅದನ್ನು ಆಯ್ಕೆ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಏನು ಬರುತ್ತೆ, ಅದು download ಆಗ್ತದೆ. ಸೊ ನೆಕ್ಸ್ಟ್ ಒನ್ ಏನು ಬರುತ್ತೆ, ಸಬ್ ಸ್ಕೀಮ್ ಅಂತ ಕೇಳ್ತಾ ಇದೆ. ಇಲ್ಲಿ ಸಬ್ ಸ್ಕೀಮ್ ಅಂತಂದರೆ ಯಾರಿಗೆ, ಆಶಾನ anganwadi worker ಅಂತ ಕೇಳ್ತಾ ಇದೆ. ಸೊ ನೀವು ಕುಟುಂಬ ಅಂತ ಹೇಳಿ ಹಾಕಿ, ಆಯಿತಾ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಕೇವಲ ಒಂದು ನೆಟ್ವರ್ಕ್ ಇದೆ, ಫೈವ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಸೊ ಸರ್ಚ್ ಬೈ ಅಂತ ಕೇಳ್ತಿದೆ. ಇದು ಆಧಾರಲ್ಲಿ ಕೂತ್ರ ಫ್ಯಾಮಿಲಿ ಆಧಾರ್ ಅಂತ ಕೊಡಿ. ಡಿಸ್ಟಿಕ್ಕು ಡಿಸ್ಟಿಕ್ಕನ್ನು ಹಾಕಿ, ಡಿಸ್ಟಿಕ್ ಹುಡುಕ್ಬಿಟ್ಟು ಡಿಸ್ಟಿಕ್ಕನ್ನು ಹಾಕ್ಬಿಟ್ಟು ಅಲ್ಲಿ ಟೈಪ್ ಮಾಡಿ ಬಿಡಿ, ನಿಮ್ಮದು ಯಾವ ಡಿಸ್ಟಿಕ್ ಇದೆ ಅಂತ ಹೇಳಿ. ಸೊ ಆಧಾರ್ ನಂಬರನ್ನ ನೀವು ಇಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಸೊ ಆಧಾರ್ ನಂಬರ್ ನೀವು ಹಾಕಿದಾದಮೇಲೆ ಮತ್ತೆ ಕ್ಯಾಪ್ಚಾ ಕೇಳುತ್ತೆ. ಒಂದು ತಿಳ್ಕೊಳ್ಳಿ, ಕ್ಯಾಪ್ಚಾ ಅಂತೂ ಒಂದು ನೂರು ಸತಿ ಕೇಳ್ತಾ ಇರುತ್ತೆ, ಒಂದು ನೂರು ಸತಿ ಕೇಳಿಸುತ್ತೆ, ಅಂದರೆ ಒಂದು ನಾಲ್ಕೈದು ಸತಿ ಕೇಳುತ್ತೆ. ಸೊ ಅದನ್ನು ಕರೆಕ್ಟಾಗಿ ಹಾಕ್ಬಿಟ್ಟು ಟೈಪ್ ಮಾಡಿಬಿಟ್ಟು ಕ್ಯಾಪ್ಚಾನ ನೀವು ಎಂಟ್ರಿ ಮಾಡಿ. ಸೊ ಇದಿಷ್ಟು ಇಲ್ಲಿಗೆ ಇವತ್ತಿನ ಈಗ ಈ ಪೇಜು ಮುಗೀತಿದೆ. ಸೊ ಕ್ಯಾಪ್ಚಾ ಟೈಪ್ ಅಂದಮೇಲೆ ನೆಕ್ಸ್ಟ್ ಒಂದು ಬರುತ್ತೆ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ನಿಮ್ಮ ಹತ್ರ ಹೇಳಬೇಕು ಅಂತ ಇದ್ದೀನಿ. ಇದು ಬೋತ್ ಯಾರಿಗೆ ಎ ಪಿ ಎಲ್ ಐ ಮತ್ತು ಬಿ ಪಿ ಎಲ್ ಎರಡಿಗೂ ಬರುತ್ತೆ. ಎ ಪಿ ಎಲ್ ಇದ್ದವರಿಗೆ ಐದು ಲಕ್ಷ ಒಂದು ಕುಟುಂಬಕ್ಕೆ, ಹಾಗೆ ಸಾರಿ ಬಿ ಪಿ ಎಲ್ ಇದ್ದವರಿಗೆ ಐದು ಲಕ್ಷ, ಎ ಪಿ ಎಲ್ ಇದ್ದವರಿಗೆ ಒಂದೂವರೆ ಲಕ್ಷ ಬರುತ್ತೆ ಒಂದು ಕುಟುಂಬಕ್ಕೆ. ಸೊ ಇದು ನೆಕ್ಸ್ಟ್ ಇಲ್ಲಿ ಬರುತ್ತೆ ಸರ್ಚ್ ಅಂತ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಅರ್ಬನ್ನ ರೂರಲ್ ಅಂತ ಕೇಳ್ತಾರೆ. ನಾವು ಎಲ್ಲಿದ್ದೀವಿ ಅನ್ನೋದನ್ನು ನಾವು ಮೆನ್ಷನ್ ಮಾಡಬೇಕು. ಸಿಟಿಯಲ್ಲಿರೋರೆ ಅರ್ಬನ್ ಹಾಕಿ, ಹಳ್ಳಿಯಲ್ಲಿರೋದಾದ್ರೆ ರೂರಲ್ ಅಂತ ಹಾಕಿ ಹಾಕ್ಬಿಟ್ಟು ಇಲ್ಲಿ ಸರ್ಚ್ ಅಂತ ಕೊಡಿ. ಸೊ ಸರ್ಚ್ ಅಂತ ಕೊಟ್ಟಾದಮೇಲೆ ಕೆಳಗಡೆ ಒಂದಿಷ್ಟು ಬರುತ್ತೆ, ಮತ್ತೊಂದಿಷ್ಟು ಟೈಪ್ ಮಾಡಿ ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಬಂತು. ಅಲ್ಲಿ ಫ್ಯಾಮಿಲಿ I D ಅಂತೂ ಕ್ರಿಯೇಟ್ ಆಯಿತು. ಕ್ರಿಯೇಟ್ ಆದಮೇಲೆ ಮತ್ತೆ ತಿರುಗಿ ನಾವಲ್ಲಿ ಇನ್ನೊಂದ್ಸಲಿ ನಾವು ರೂರಲ್ ಅಂತ ಕೊಡಬೇಕಾಗತ್ತೆ. ಮತ್ತು ಅದು ಪ್ರಾಬ್ಲಮ್ ಮಾಡ್ತಾಯಿತ್ತು. ಸೊ ರೂರಲ್ ಅಂತ ಹೇಳಿ ಕೊಟ್ಟಿದ್ವಿ. ಸೊ ಈಗೇನು ಮಾಡ್ತು, ಅಥೆಂಟಿಕೇಷನ್ ಕೇಳ್ತಿದೆ, ಆಧಾರ್ ಅಥೆಂಟಿಕೇಷನ್ ಕೇಳ್ತಾ ಇದೆ. ಸೊ ನಾವು ಆಧಾರ್ ಮೇಲೆ ಕ್ಲಿಕ್ ಮಾಡಬೇಕು. ಯಾವುದ್ರ ಮೇಲೆ ಅಂತೇಳಿ ಫಿಂಗರ್ ಕೊಡ್ತೀರಾ ಏನು ಕೊಡ್ತೀರಾ, ಸೊ ನೀವು ನೀವು ಆಧಾರ್ ಒ ಟಿ ಪಿ ಅಂತೇಳಿ ಕೊಡಿ. ಸೊ ಅಲ್ಲಿ ಮತ್ತೆ ನಾವೇನು ಮಾಡ್ಬೇಕಾದ್ರೆ ಆಧಾರ್ ಒ ಟಿ ಪಿ ಅಂತೇಳಿ ನಾವು ಟೈಪ್ ಮಾಡಬೇಕಾಗತ್ತೆ. ಆಮೇಲೆ ಫ್ರೆಂಡ್ಸ್, ಇದು ಮಾತ್ರ ತುಂಬ ವಿಡಿಯೋ ಸ್ವಲ್ಪ ಉದ್ದ ಇದೆ, ಲಾಂಗ್ ಇದೆ, ದಯವಿಟ್ಟು ಇದನ್ನು ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಿ ಬಿಡಬೇಡಿ. ಓಕೆ, ಅಲ್ಲಿ ಅಲೋ ಅಂತ ಕೇಳುತ್ತೆ, ಕೊಟ್ಟಾದಮೇಲೆ ಇಲ್ಲಿ ಮೇಲೆ ಬಾಕ್ಸ್ ಮೇಲೆ ಟಿಕ್ ಮಾಡಿ ಅಲೋ ಅಂತ ಕೊಡಿ. ಅಲ್ಲಿಗೆ ಅಲ್ಲಿ ಇದು ಅಥೆಂಟಿಕೇಷನ್ ಕ್ಲೋಸ್ ಆಗುತ್ತೆ. ಒಂದೇ ಒಂದು ಕ್ಲಿಪ್ ವೇಸ್ಟ್ ಇದು ಮಾಡಿದ್ರು ನಿಮಗೆ ಗೊತ್ತಾಗೋದಿಲ್ಲ. So Aadhaar O T P ಕೊಟ್ಟ ಮೇಲೆ ಎರಡು ಒ ಟಿ ಪಿ ಬರುತ್ತೆ. ಒಂದು beneficiary Aadhaar O T P ಬರುತ್ತೆ, ಆಮೇಲೆ beneficiary mobile O T P ಬರುತ್ತೆ ನಿಮ್ಮ ಮೊಬೈಲ್ ನಂಬರಿಗೆ. ಇದು ಬೇಕಾಗಿರೋದು ಆಧಾರಲ್ಲಿ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ ಹೆಂಗೆ ಕೊಟ್ಟಿರ್ತಾರೋ ಅದನ್ನೇ ಹಾಕಬೇಕಾಗತ್ತೆ. ಸೊ ಇಲ್ಲಿ ಎರಡು ಒ ಟಿ ಪಿ ಬರುತ್ತೆ. ಸೊ ಎ ಟಿ ಬೆನಿಫ ಫಸ್ಟ್ ಬರೋದನ್ನು ಬೆನಿಫಿಷರಿ ಒ ಟಿ ಪಿ ಹಾಕಿ, ಎರಡನೇದು ಬರೋದನ್ನು beneficiary mobile O T P ಅಂತ ಇರುತ್ತೆ, ಅದನ್ನು ಹಾಕಿ. ಸೊ ಹಾಕಿದಾದಮೇಲೆ ನಿಮಗೆ ಅಥೆಂಟಿಕೇಷನ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ಪಕ್ಕದಲ್ಲಿ ಗ್ರೀನ್ ಕಲರ್ ಕಾಣಿಸುತ್ತಲ್ಲ, ಅದು ಗ್ರೀನ್ ಕಲರ್ ರೈಟ್ ಅಂದರೆ ಅಥೆಂಟಿಕೇಷನ್ ಆಗಿದೆ, ಆಧಾರಿಂದು ಅಥೆಂಟಿಕೇಷನ್ ಆಗಿದೆ ಅಂತ ಹೇಳಿ. ಸೊ ಅದು ಕೊಟ್ಟಾದಮೇಲೆ ಅಪ್ರೂವ್ ಕೊಡಿ, ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಡಿ, ಪ್ರೊಸೆಸಿಂಗ್ your request ಅಂತ ತೋರಿಸ್ತದೆ. ಸೊ ಅಥೆಂಟಿಕೇಷನ್ is complete ಆಗಿದೆ, ಕಂಪ್ಲೀಟಾಗಿ ನಿಮ್ಮದು ಅಥೆಂಟಿಕೇಷನ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ತೋರಿಸ್ತದೆ. ಸೊ ಇಲ್ಲಿ ಮತ್ತೊಂದು ರೌಂಡ್ ಹೋಗೋಣ. ಇಲ್ಲಿ ಕಮ್ ತೋರಿಸ್ತಾ ಇದೆ, ನೀವು ಇ ಕೆ ವೈ ಸಿ ಮಾಡಬೇಕಾಗತ್ತೆ. ಇಲ್ಲಿ ಯಾವುದು ಆಧಾರಿಂದ ಇ ಕೆ ವೈ ಸಿ ಮಾಡಬೇಕಾಗತ್ತೆ. So E K Y C ಮಾಡಬೇಕಾದ್ರೆ ಮತ್ತೆ ಏನು ಕೇಳ್ತಾ ಇದೆ, ಮತ್ತೆ ಆಧಾರ್ ಕೇಳ್ತಾ ಇದೆ. ಎಲ್ಲಿ ಯಾರು ಫ್ಯಾಮಿಲಿಯಲ್ಲಿ ಯಾರ್ಯಾರ್ದು ಹಾಕಿದ್ದೀರಾ ಅಂತ ಕೇಳ್ತಾ ಇದೆ ಅಲ್ಲಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಗಿರೋದು ಗ್ರೀನ್ ತೋರಿಸ್ತಾ ಇದೆ, ಆಗದೆ ಇದ್ದವರು ಆರೆಂಜ್ ತೋರಿಸ್ತಾ ಇದೆ. So Aadhaar E K Y C ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ಮೇಲೆ ನಾವಲ್ಲಿ ಆಧಾರ್ ಅಂತ ಹೇಳಿ ಕೆಳಗಡೆ ಕೊಡಬೇಕು, ಇಲ್ಲಿ ಮೇಲೆ ಬರಿಬೇಕಾಗಿತ್ತು. ಇಲ್ಲಿ ಕೆಳಗಡೆ ಆಧಾರ್ ಅಂತ ಬರೆದು ಟೈಪ್ ಬರೆದು ಮೇಲ್ಗಡೆ ಹೆಸರು ಬರುತ್ತೆ, ಇಲ್ಲಿ ಕೆಳಗಡೆ ಆಧಾರ್ ಅಂತ ಬರೆದು ವೆರಿಫೈ ಅಂತ ಕೊಡಬೇಕು. ಆಯಿತಾ? ಇದನ್ನು ತುಂಬ ಸಮಾಧಾನದಿಂದ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಫುಲ್ಲು ನಂದು ಇದನ್ನು ಅಷ್ಟು ನೀವು ನೋಡಿ, ಅಷ್ಟು ನೋಡಿದ್ರೆ ಮಾತ್ರ ಇದು ಅರ್ಥ ಆಗುತ್ತೆ. ಹಗಲೆಲ್ಲ ಒ ಟಿ ಪಿ ಕೇಳ್ತಾ ಇರುತ್ತೆ, ನೀವು ಅದನ್ನು ಎಂಟ್ರಿ ಮಾಡಲೇಬೇಕು, ಕ್ಯಾಪ್ಚಾ ಕೇಳುತ್ತೆ, ಎಂಟ್ರಿ ಮಾಡಬೇಕು, ಎಲ್ಲದೂ ಮಾಡಬೇಕಾಗತ್ತೆ. ತುಂಬ ಸಮಾಧಾನದಾಗೆ ಅಷ್ಟು ವೀಡಿಯೋನ ಒಂದು ತಪ್ಪದೆ ರೀತಿ ನೋಡಬೇಕು, ಆಯಿತಾ? ಸೊ ಆಮೇಲೆ ನೆಕ್ಸ್ಟು ಇದನ್ನು ನಾನು ಆಧಾರ್ ಟೈಪ್ ಮಾಡ್ತಾಯಿದ್ದೀನಿ, ನಂಬರ್ ಟೈಪ್ ಮಾಡ್ತಾಯಿದ್ದೀನಿ, ವೆರಿಫೈ ಅಂತ ಕೊಡ್ತೀನಿ. ಓಕೆ, ಇದರಲ್ಲಿ ಒಂದು ಚೂರು ನಾನು ಕಟ್ ಮಾಡೋಂಗಿಲ್ಲ, ಕಟ್ ಮಾಡಿದ್ರೆ ಕೆಲವೊಂದೆಲ್ಲ ಗೊತ್ತೇ ಆಗೋದಿಲ್ಲ. ಸೊ ಸಬ್ಮಿಟ್ ಅಂತ ಕೊಡ್ತೀನಿ. ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ಇಲ್ಲಿ ಕನ್ಸೆಂಟ್ ಅಂತ ಬರುತ್ತೆ, ಅದಕ್ಕೆ ನಾನು ಅಪ್ರೂವಲ್ ಕೊಡ್ತೀನಿ, ಟಿಕ್ ಕೊಡಬೇಕು ಬಾಕ್ಸಲ್ಲಿ. ಆಮೇಲೆ ಕೊಟ್ಟಾದಮೇಲೆ ಅಪ್ರೂವ್ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸೊ ಕೊಟ್ಟಾದಮೇಲೆ ಈ ಥರ ಬರುತ್ತೆ. ಒಂದೊಂದು ಸತಿ ಎರಡೆರಡು ಸತಿ ಕೇಳುತ್ತೆ ಇದು, ಎರಡು ಸತಿ ಕೇಳುತ್ತೆ ಇ ಕೆ ವೈ ಸಿ ಆಗಬೇಕಾ ಅಂತೇಳಿ ಎರಡೆರಡು ಸತಿ ಕೇಳ್ತಾಯಿದ್ದು. ನಂಗೆ ಎರಡು ಸತಿ ಕೇಳ್ತು, ನೀವು ಅಷ್ಟೇ ಎರಡೆರಡು ಸತಿ ನೀವು ಕೊಡಿ. ಓಕೆ, ಬರೆದ್ಬಿಟ್ಟು ಅದೇ ಥರನೇ ನೀವು ಕೊಡಿ. ಮತ್ತೆ ಒ ಟಿ ಪಿ ಕೇಳ್ತು, ಮತ್ತೆ ನಾನು ಅದೇ ಥರನೇ ಕೊಟ್ಟಿದ್ದೀನಿ. Okay, E K Y C ಸ್ವಲ್ಪ ತಡವಾಗುತ್ತೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ನಿಮಗೆ ಒಂದು ವಿಷಯ ಹೇಳ್ತೀನಿ. ನಾವು ಇಲ್ಲಿರೋ anganwadi ಟೀಚರ್ಸು ಎಲ್ಲ ನಲವತ್ತು ಮೂವತ್ತೈದು ನಲವತ್ತೈದು ವರ್ಷದ ಮೇಲ್ಪಟ್ಟವರು. ಸೊ ಅದೇ ಅದೇ ಬೆನಿಫಿಷರಿ ಒ ಟಿ ಪಿ ಅದೇ ಬಿಟ್ಟೆ. ಸೊ ಇದು ಒಂದು ವಿಷಯ ಹೇಳ್ತೀನಿ, ಎಲ್ಲ. ಹಾಗಾಗಿ ಮೂವತ್ತೈದು ವರ್ಷ ಮೇಲ್ಪಟ್ಟವರೆಲ್ಲ ಇರ್ತೀವಿ. ಸೊ ನಿಮ್ಗೇನಾದ್ರು ಟಿಪ್ಸ್ ಬೇಕಾದರೆ, ಬ್ಯೂಟಿ ಟಿಪ್ಸು ಅಥವಾ ಹೇರ್ ಟಿಪ್ಸು ಅಥವಾ ಕೆಲವೊಂದೆಲ್ಲ ನಂಗೆ ಗೊತ್ತಿರುತ್ತೆ, ಅದೊಂದು ಸೈಕಲ್ ಗ್ಯಾಪಲ್ಲಿ ನಿಮಗೆ ಬೇಕಾದರೆ ಈ ಚಾನಲೆಲ್ಲ, ಈ ಚಾನಲ್ ಬರೀ poshan tracker ಮಾಹಿತಿ ಬಗ್ಗೆ ಮಾತ್ರ ಹೇಳ್ತೀನಿ. ಬೇಕಾದರೆ ನಾನು ಇನ್ನೊಂದರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೇಕಾದರೆ ನೀವು ಕಮೆಂಟ್ ಮಾಡಿ, ಆಯಿತಾ? ಕಮೆಂಟ್ ಮಾಡ್ತೀರಲ್ವಾ? ಇನ್ನು ನನಗೆ ನನಗೆ ಗೊತ್ತಿರೋ ಟಿಪ್ಸೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಯಾಕೆಂದರೆ ನಾವು ಎಷ್ಟೇ ವಯಸ್ಸಾದ್ರೂ ನಾವು ಸುಂದರವಾಗಿ ಕಾಣಬೇಕು ಅನ್ನೋದೇ ಒಂದೇ ಉದ್ದೇಶ ಆಗಿರುತ್ತೆ. ಸೊ ಕೆಲವೊಂದು ಕಲೆಗಳಿರ್ತವೆ, ಕೆಲವು ಕೂದಲು ಕೂದಲು ಉದುರ್ತಾ ಇರುತ್ತೆ. ಸೊ ಅಲ್ವಾ? Okay, next E K Y C ಆಗಿದೆ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದೆ ಇಲ್ಲಿ. ಸೊ ನಾವೀಗ ಏನು ಕೇಳ್ತಾ ಇದೆ ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ ಹೇಳಿ. ಸೊ ಅಡಿಷ್ನಲ್ ಇನ್ಫಾರ್ಮೇಷನ್ ಕೇಳ್ತಾ ಇದೆ. Do have a mobile number ಅಂತ ಕೇಳ್ತಿದೆ. ಸೊ ಎಷ್ಟಂತ ಕೊಟ್ಟಾಗ ನಾವು ಮೊಬೈಲ್ ನಂಬರ್ ಮತ್ತೆ ವೆರಿಫೈ ಕೇಳ್ತಿದೆ. ಸೊ ನಾನು ಏನು ಮಾಡಿದೆ, ಮತ್ತೆ ನಾನು ನೋ ಅಂತ ಕೊಟ್ಟಿದ್ದೀನಿ. ನೀವು ನೋ ಅಂತ ಕೊಡಿ, ಪ್ರಾಬ್ಲಮ್ ಏನಿಲ್ಲ. ಯಾರಿಗೆ ಅಂತ ಕೇಳ್ತೆ, ಸೆಲ್ಫು, ಡಾಟರ, ಯಾರಿಗೆ ಅಂತ. ಸೊ ಇಲ್ಲಿ ನಾನು ಸೆಲ್ಫ್ ಅಂತ ಹಾಕಿದ್ದೀನಿ, ಅದು ಹಸ್ಬೆಂಡ್ ಅಂತ ಹಾಕಿದ್ದೀನಿ. ಮತ್ತು ಅದು ವಾಪಸ್ ಹೋಗಿ ಸೆಲ್ಫ್ ಅಂತ ಹಾಕ್ತೀನಿ ನಾನು. ಸೊ ನಿಮ್ಗೆ ಯಾವ್ದಾರು ಟಿಪ್ಸು ಅವೆಲ್ಲ ಯಾವ ಥರ ಬೇಕಿದ್ದರೆ ಸೊ ಪ್ಲೀಸ್ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರಾ? ಹಾಂ, ಓಕೆ ಅಲ್ವಾ? ಸೊ ನಾನು ಇಲ್ಲಿ ಏನು ಸೆಲ್ಫ್ ಅಂತ ಕೊಟ್ಬಿಟ್ಟು ಅದು ಆಟೋಮೆಟಿಕ್ಕಾಗಿ ಸೆಲ್ಫ್ ಅಂತ ಕೊಟ್ಟಾದ ತಕ್ಷಣ ಆಟೋಮೆಟಿಕ್ಕಾಗಿ ಅದರ ಪಾಡಿಗೆ ಅದರ ಡೇಟ್ ಬರುತ್ತೆ. ಅದು ಡೇಟ್ ಬಂದಾದಮೇಲೆ ಅದು ಆಟೋಮೆಟಿಕ್ಕಾಗಿ ಟೈಪ್ ಆಗುತ್ತೆ, ಡೇಟ್ ಆಫ್ ಬರ್ತನ್ನು ಟೈಪ್ ಆಗುತ್ತೆ. ಟೈಪ್ ಆದಮೇಲೆ ಮತ್ತೆ ನಾವೇನು ಮಾಡಬೇಕು, ಅಲ್ಲಿ ಮತ್ತೆ ಓಕೆ ಅಂತ ಕ್ಲಿಕ್ ಕೊಡಬೇಕು. ಕ್ಲಿಕ್ ಕೊಟ್ಟ ಸ್ವಲ್ಪ ವೇಟ್ ಮಾಡಲೇಬೇಕಾಗತ್ತೆ. ಓಕೆ, ಇಲ್ಲಿ ಏನು ಕೇಳುತ್ತೆ, ನೆಕ್ಸ್ಟು ಪಿನ್ ಕೋಡ್ ಕೇಳುತ್ತೆ, ಆಮೇಲೆ ಸ್ಟೇಟ್ ಕೇಳುತ್ತೆ, ಆಮೇಲೆ ಡಿಸ್ಟ್ರಿಕ್ಟ್ ಕೇಳುತ್ತೆ, ಇಷ್ಟು ಕೇಳುತ್ತೆ. ಓಕೆ, ಇದಿಷ್ಟು ಕೇಳಾದಮೇಲೆ ಏನು ಮಾಡಬೇಕು, ನಾವು ಸಬ್ಮಿಟ್ ಕೊಡಬೇಕು. ಆಮೇಲೆ ಮತ್ತೊಂದು ಕೇಳುತ್ತೆ, ರೂರಲ್ ಆರ್ ಅರ್ಬನ್ ಅಂತ ಕೇಳುತ್ತೆ. ನಾವು ರೂರಲ್ ಅಂತ ಕೊಡಬೇಕಾಗತ್ತೆ. ರೂರಲ್ ಅಂತ ಕೊಡಿ. ಕೊಟ್ಟಾದಮೇಲೆ ನಾವಿಲ್ಲಿ ಸಬ್ಮಿಟ್ ಅಂತ ಹೇಳಿ ಕೊಡಬೇಕಾಗತ್ತೆ. ಪ್ರೊಸೆಸಿಂಗ್ your request ಅಂತ ಕೇಳ್ತಾ ಇದೆ. ಕೇಳಾದಮೇಲೆ ಮತ್ತೆ ತಿರುಗಿ ವೆಯ್ಟ್ ಮಾಡಬೇಕು. ಇ ಕೆ ವೈ ಸಿ ಆಗಬೇಕಂತ ಮತ್ತೆ ವೆಯ್ಟ್ ಮಾಡಬೇಕು. ಮತ್ತೆ ಅಲ್ಲಿ ಕೇಳುತ್ತೆ ನಿಮ್ಮದು ಯಾವ ರೂರಲ್ ಅಂತ ಕೊಟ್ಟಾಗ ನಿಮ್ಮದು ವಾರ್ಡ್ ನಂಬರು ಅಥವಾ ತಾಲೂಕು ಅಥವಾ ಯಾವ ಏರಿಯಾ, ಯಾವ ಗ್ರಾಮ ಅಂತ ಕೇಳುತ್ತೆ. ಅರ್ಬನ್ ಅಂತ ಕೊಟ್ಟಾಗ ವಾರ್ಡ್ ನಂಬರು ಯಾವಿದು ಎಲ್ಲ ಕೇಳಿಸುತ್ತೆ. ಸೊ ಅದಿಷ್ಟು ನೀವು ಟೈಪ್ ಮಾಡಿ. ಈ ಥರ ಅದು ಆಪ್ಷನ್ಸ್ ಕೊಟ್ಟಿರ್ತಾರೆ. ಗ್ರಾಮಗಳಂತಾದರೆ ನಿಮ್ಮ ಊರು ನಿಮ್ಮ ಊರಿನ ಹೆಸರು ಬರ್ತಿರ್ಬೋದು, ಗ್ರಾಮದ ಹೆಸರು ಬಂದಿರುತ್ತೆ. ಸೊ ನೀವಲ್ಲಿ ಗ್ರಾಮದ ಹೆಸರು ಬರಿಬೇಕಾಗತ್ತೆ. ಮತ್ತು ಅದಿಷ್ಟು ಬರ್ದಾದ್ಮೇಲೆ ಸಬ್ಮಿಟ್ ಅಂತ ಕೊಡಿ. ಓಕೆ, ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಬೇರೆ ಏನಾದ್ರು ಬಿಟ್ಟಿದ್ದರೆ ಅದು ಅಲ್ಲಿ ಇದನ್ನು ತೋರಿಸುತ್ತೆ. ಏನು ತೋರಿಸುತ್ತೆ, ಅದು ಬ್ಲರ್ ತೋರಿಸುತ್ತೆ. ಎಲ್ಲದು ಕರೆಕ್ಟಾಗಿ ಮಾಡಿದ್ದೀರಾ ಅಂತ ಹೇಳಾದಮೇಲೆ ತೊಗೊಳುತ್ತೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತೇಳಿ ಬರ್ತಿದೆ. ಈಗ ಏನು ಕೇಳ್ತಿದೆ, ಬೆನಿಫಿಷರಿ ಫೋಟೋಗ್ರಾಫ್. ಇದು ಗ್ಯಾಲರಿಲಿ ಅದು ಬರೋಲ್ಲ, ಲೈವ್ ಆಗಿ ನಾವು ಫೋಟೋ ತಗೋಬೇಕು. ಸೊ ಅದಕ್ಕೆ ಪರ್ಮಿಷನ್ ಕೇಳ್ತದೆ. ಸೊ ಪರ್ಮಿಷನನ್ನು ನಾನು ಇಲ್ಲಿ ಕೊಡ್ತಾಯಿದ್ದೀನಿ. ಕೊಟ್ಟಾದಮೇಲೆ ಲೈವ್ ಆಗಿ ಫೋಟೋ ತಗೋಬೇಕು. ಸೊ ಫೋಟೋ ತೊಗೊಂಡಾಯಿತು. ಫೋಟೋ ತಗೊಂಡಾದಮೇಲೆ ಮತ್ತೆ ತಿರುಗಿ ಅದು ಸಬ್ಮಿಟ್ ಕೇಳ್ತಾ ಇದೆ. ಪ್ರತಿ ಸರಿನೂ ಕೇಳ್ತದೆ. So E K Y C completed, please download the Ayushman card after some time ಅಂತ ಕೇಳ್ತದೆ. ಇಲ್ಲಿ ಆಯಿತು, ಈ ಕೆ ವೈ ಸಿ ಆಯಿತು. ಆಯುಷ್ಮಾನ್ ಕಾರ್ಡ್ನ download ಮಾಡ್ಕೊಳ್ಳಿ ಅಂತ ಕೇಳ್ತಿದೆ. download ಮಾಡ್ಕೋಬೇಕಾದ್ರೆ ಓಕೆ ಅಂತ ಕೊಟ್ಟಾಗ ಮತ್ತೆ ಕ್ಯಾಪ್ಚಾ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು ಮತ್ತು ನಾವಲ್ಲಿ ಪ್ರೊಸೀಡ್ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ಓಕೆ, ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಯಾಪ್ಚಾ ಎಂಟ್ರಿ ಮಾಡ್ಬೇಕಾದ್ರೆ ತುಂಬ ಹುಷಾರಿಂದ ಮಾಡಬೇಕು. ಒಂದು ಮಿಸ್ಟೇಕ್ ಆದ್ರೂ ಮತ್ತೆ ವಾಪಸ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ತುಂಬ ಕ್ಯಾಪ್ಚಾ ಎಂಟ್ರಿ ಮಾಡಬೇಕು, ಕರೆಕ್ಟಾಗಿ ಮೊಬೈಲ್ ಇಟ್ಕೊಂಡು ನಾವು ಮಾಡಬೇಕಾಗತ್ತೆ. ಸೊ ಇದಿಷ್ಟು ಕ್ಯಾಪ್ಚಾ ಎಂಟ್ರಿ ಆದಮೇಲೆ ಸಬ್ಮಿಟ್ ಕೊಟ್ಟಿದ್ದೀನಿ. ಸಬ್ಮಿಟ್ ಆದಮೇಲೆ ಇದು ಕಂಪ್ಲೀಟ್ ಆಯಿತು. ಸೊ ನಾವು ಡೌನ್ಲೋಡನ್ನು ಮಾಡ್ಕೋಬೇಕಾದ್ರೂ ಅಷ್ಟೇ ಸ್ವಲ್ಪ ಟೈಮ್ ಆ್ಯಸ್ ಯೂಶುವಲ್ ತೊಗೊಳುತ್ತೆ. ಸೊ ಇಲ್ಲಿ ಕೇಳ್ತಾ ಇದೆ, ಇಲ್ಲಿ ಮತ್ತೆ ಕ್ಯಾಪ್ಚಾ ಎಂಟ್ರಿ ಮಾಡಿ ಅಂತೇಳಿ ಮತ್ತೆ ಕ್ಯಾಪ್ಚಾ ಎಂಟ್ರಿ ಮಾಡಿದ್ದೀನಿ. ಎಂಟ್ರಿ ಮಾಡಾದಮೇಲೆ ಒಂದು ಕಾರ್ಡು ಎರಡು ಗ್ರೀನ್ ಅಂತ ಬಂದಿದೆ. ಓಕೆ, ಇಲ್ಲಿ ಗ್ರೀನ್ ಅಂದರೆ ಆಗಿದೆ ಅಂತ ಹೇಳಿ download ಕಾರ್ಡ್ ಅಂತ ಕೊಟ್ಟಿದೆ ಇಲ್ಲಿ. ಸೊ download ಕಾರ್ಡ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ನಾನು download ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅದು ಟೈಮ್ ತೊಗೊಳುತ್ತೆ, ಟೈಮ್ ತೊಗೊಳುತ್ತೆ ಈಗ. So request processing your request ಅಂತ ತ ಕೇಳ್ತಾ ಇದೆ. ಓಕೆ, ಇನ್ನೇನು ಬಂದುಬಿಡುತ್ತೆ, download ಕಾರ್ಡ್ ಅಂತ ಬರುತ್ತೆ. ಅದರಲ್ಲಿ ನಿಮ್ಮದು ಏನಾದರೂ ಬಿ ಪಿ ಎಲ್ ಕಾರ್ಡ್ ಆಗಿದ್ದರೆ ಐದು ಲಕ್ಷ ಅಂತ ಬರುತ್ತೆ, ಎ ಪಿ ಎಲ್ ಆಗಿದ್ದರೆ ಒಂದೂವರೆ ಲಕ್ಷ ಬರುತ್ತೆ. ನಾನು ಎ ಪಿ ಎಲ್ ಆಗಿರೋದ್ರಿಂದ ಒಂದೂವರೆ ಲಕ್ಷ ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ ನಾನು. ಓಕೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಯಾರು ಬೇಕಾದರೂ ಮೊಬೈಲಲ್ಲಿ ಆರಾಮ್ಸೆ download ಮಾಡ್ತು. ಓಕೆ ಫ್ರೆಂಡ್ಸ್, ಇದಿಷ್ಟು ನೋಡಿದ್ರಲ್ಲ, ತುಂಬ ನಿಮಗೆ ಈ ಮಾಹಿತಿನ ತುಂಬ ಉಪಯುಕ್ತ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ಟಿಪ್ಸ್ ಬೇಕಿತ್ತಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಆದಷ್ಟು ಜನನ ನೀವು ಶೇರ್ ಮಾಡಿ, ಎಲ್ಲರಿಗೂ ಒಬ್ರಿಗೆ ವಿಷಯ ಗೊತ್ತಿಲ್ಲ ಎಲ್ಲರಿಗೂ ಈ ವಿಷಯ ಗೊತ್ತಾಗಲಿ ಅಂತ ಬಿಟ್ಟು ಕೇಳ್ಕೊಳ್ತೀನಿ. ಮತ್ತೆ ಹೊಸ ವಿಡಿಯೋನಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.